ಬೇಕು. ಜಿಲ್ಲೆಯನ್ನು ಮೀಸಲಿಗೆ ಮೀಸಲಾತಿ ನೀಡಲಾದ ಸರ್ಕಾರಕ್ಕೆ, ಜಿಲ್ಲೆಯನ್ನು ಮೀಸಲಾತಿ ನೀಡದ ಸರ್ಕಾರಕ್ಕೆ ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ವಿಜಯಪುರ ಜಿಲ್ಲೆ ತ್ರೀ ಸೆವೆಂಟಿ ಒನ್ ಆರ್ಟಿಕಲ್ ಸೇರಲೇಬೇಕು. ವಿಜಯಪುರ ಜಿಲ್ಲೆ ತ್ರೀ ಸೆವೆಂಟಿ ಒನ್ ಆರ್ಟಿಕಲ್ ಆಗಲೇಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಜಿಲ್ಲೆಯ ಸಂಸದರಿಗೆ, ಕೇಂದ್ರ ಸರ್ಕಾರಕ್ಕೆ. ಆಗಲೇಬೇಕು. ವಿಜಯಪುರ ಜಿಲ್ಲೆ ತ್ರೀ ಸೆವೆಂಟಿ ಒನ್ ಆರ್ಟಿಕಲ್ ಸೇರಲೇಬೇಕು. ಹೋರಾಟ ಎಲ್ಲಿಯವರೆಗೆ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಜಿಲ್ಲೆಯ ಸಂಸದರಿಗೆ, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ. ಇವತ್ತಿನ ದಿವಸ ಸಿದ್ದೇಶ್ವರ ದೇವಸ್ಥಾನದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪಾದಯಾತ್ರೆ ಮುಖಾಂತರ ನಮ್ಮ ವಿಜಯಪುರ ಜಿಲ್ಲೆಯ ಜನರು ಆಗಮಿಸಿ ಇಲ್ಲಿ three seventy one J Vijayapura ಜಿಲ್ಲೆಗೆ ಸೇ ವಿಜಯಪುರ ಜಿಲ್ಲೆಯನ್ನು ಸೇರ್ಪಡೆ ಮಾಡಬೇಕಂತ ಹೇಳಿ ನಾವು ಪಾದಯಾತ್ರೆ ಮುಖಾಂತರ ಇಲ್ಲಿ ಬಂದಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಪ್ರಧಾನಮಂತ್ರಿಗಳು, ಕೇಂದ್ರ ಗೃಹ ಸಚಿವರು, ಆಮ್ಯಾಗ ರಾಷ್ಟ್ರಪತಿಗಳು, ರಾಜ್ಯಪಾಲರು, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಇವರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮನವಿ ಕೊಡೋಕೆ ಇಲ್ಲಿ ಬಂದಿದ್ದೇವೆ. ಇದರ ತಾತ್ಪರ್ಯ ಇಷ್ಟೇ, ಇಲ್ಲಿಯವರೆಗೆ ನಮ್ಮ ಜಿಲ್ಲೆಯ ರಾಜಕಾರಣಿಗಳು ಏನೇನು ಅನ್ಯಾಯ ಮಾಡಿದ್ದಾರೆ ನೀವೆಲ್ಲ ನೋಡಕತ್ತೀರಿ ಎಲ್ಲ ಜನರು. ಮುಖ್ಯವಾಗಿ ನನಗೆ ಮಾಧ್ಯಮ ಮಿತ್ರರಲ್ಲಿ ನಾವು ಇನ್ನೂ ಒಂದೇ ವಿನಂತಿ ಮಾಡ್ಕೋತೀನಿ, ಈ ಈ ಏನು ಹೋರಾಟ ಇದೆ three seventy one J article ಯಾವಾಗಲೂ ನಮ್ಮದು ಫಸ್ಟ್ ಪೇಜಿಗೆ ಬರ್ಬೇಕಂತ ಹೇಳಿ ನಾನು ನಿಮ್ಮ ಮಾಧ್ಯಮ ಮಿತ್ರರಲ್ಲಿ ಕಳ್ಕಳಿ ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ನಾವು ಯಾರು ಬೇಕಾದ್ರೂ ಮಾಡಲಿ, ಯಾರೇ ಸಂಘಟನೆಯವ್ರು ಮಾಡಲಿ, ಯಾರೇ ಮಾಡಲಿ, ಅವರೆಲ್ಲರದು ಬರ್ಬೇಕಂತ ನಾವು ವಿನಂತಿ ಮಾಡ್ಕೊಂಡು ನಿಮ್ಗೆ ಸ್ವಾಗತ ಮಾಡ್ಕೋತೀನಿ.
ಈಗ ನಾವು ಬಿಜಾಪುರ ಜಿಲ್ಲೆ ಹೆಂಗಾಗೈತಪ್ಪ ಅಂತಂದ್ರೆ ಟೋಟಲ್ ನಮ್ಮ ವ್ಯಾಪ್ತಿ ಏನು ಮಾಡ್ಯಾರಪ್ಪ ಅಂದ್ರೆ ಏಳು ಜಿಲ್ಲೆ ನಮ್ಮ ತಾಲೂಕುಗಳು ಒಬ್ಬೊಬ್ಬರ ರಾಜಕಾರಣಿಗಳ ವಿಚಾರದಿಂದ ಏನೈತಿ ಹಿಂದಾಗೈತಿ. ನಿಮ್ಗೆ ಹೇಳ್ಬೇಕಂದ್ರೆ ನಾವು ಈಗ ಹೈದರಾಬಾದ್ ಕಲ್ಯಾಣ ಕರ್ನಾಟಕ ನಮ್ಮ ವ್ಯಾಪ್ತಿ ನೋಡ್ಬೇಕಾಗಿತ್ತಪ್ಪ ಅಂದ್ರೆ ನಾವು ಬಸ್ ಸ್ಟ್ಯಾಂಡ್ದಾಗ ಹೋಗಿ ನೋಡ್ಬೇಕ್ರಿ. ನಿಮ್ಗೆ ಹೇಳ್ಬೇಕಂದ್ರೆ ಬಸ್ ಸ್ಟ್ಯಾಂಡ್ದಾಗ ಏನೈತಪ್ಪ ಅಂದ್ರೆ ಕಲ್ಯಾಣ ಕರ್ನಾಟಕ ಐತಿ. ನಿಮ್ಗೆ ಹೇಳ್ಬೇಕಂದ್ರೆ ಆ ಕಲ್ಯಾಣ ಕರ್ನಾಟಕ ನಮ್ಮ ಬಿಜಾಪುರ ಜಿಲ್ಲೆ ವ್ಯಾಪ್ತಿಗೆ ಸೇರಿಸ್ಬೇಕು. ಆದ ಕಾರಣ ಈ ನಮ್ಮ ಜಿಲ್ಲೆಯ ಜನರು ಏನು ಮಾಡ್ತಾರಪ್ಪ ಅಂದ್ರೆ ಎಲ್ಲ ನಾವು ಬರುವಂತೆ ನೋಡಿದ್ರಿ ನೀವೆಲ್ಲರೂ ಈ ಒಂದು ವಿಚಾರ ಹೇಳಬೇಕಪ್ಪ ಅಂತಂದ್ರೆ ಜಿಲ್ಲೆಯ ಜನತೆ ಎಷ್ಟೊಂದು ಇದಕ್ಕೆ ಇನ್ವಾಲ್ವ್ಮೆಂಟ್ ಆಗ್ಬೇಕಂತಂದ್ರೆ ಮಾಧ್ಯಮ ಮುಖಾಂತರ ನಾ ಹೇಳಕ್ ಇಷ್ಟಪಡ್ತೀನಿ, ಜಿಲ್ಲೆಯ ಜನತೆಗೆ ಅವೇರ್ನೆಸ್ ಮಾಡ್ಬೇಕು. ನಾವು ಇದು ಮೊದಲಿಗೆ ತಾ ಒಂದು ಸಾಂಕೇತಿಕ ಚಾಲು ಮಾಡಿದ್ದೇವೆ. ಇನ್ನೂ ಮೂರು ಆಯಾಮ ಅದಾವ ನಮ್ಮ ಕಡೆ. ಹೆಂಗಪ್ಪ ಅಂದ್ರೆ ಶಿವಾಜಿ ಸರ್ಕಲ್ನಿಂದ ಡಿ ಸಿ ಕಚೇರಿವರೆಗೆ ಇನ್ನೊಂದು ಆಯಾಮ ಇದೆ, ಗೋಳಗುಮ್ಮಟ್ ಗೇಟ್ದಿಂದ ಡಿ ಸಿ ಕಚೇರಿವರೆಗೆ ಇನ್ನೊಂದು ಆಯಾಮ ಇದೆ, ಬುದ್ಧ ವಿಹಾರದಿಂದ ಡಿ ಸಿ ಕಚೇರಿವರೆಗೆ ಇನ್ನೊಂದು ಆಯಾಮ ಇದೆ. ನಾವು ಇಷ್ಟು ಮಂದಿ ಎಲ್ಲರೂ ನಮಗೆ ಇಷ್ಟು ಸಹಾಯ ಸಹಕಾರ ಮಾಡಿ ನೀಡಿದಂಥ ಎಲ್ಲ ನಮ್ಮ ಮದ್ ಈ ಜನರಿಗೆ ನೋಡಿದ್ರೆ ನನಗೆ ಆ ವಿಚಿತ್ರ ಅನ್ಸುತ್ತೆ. ನಿಮ್ಗೆ ಹೇಳ್ಬೇಕಂದ್ರೆ ಯಾವ ಜನರು ಬರ್ಲಾರ್ದವರು ಇವರೆಲ್ಲ ಬಂದು ನನಗೆ ಸಹಾಯ ಮಾಡ್ಯಾರಪ್ಪ ಅಂದ್ರೆ ಅವ್ರನ್ನ ಕೃತಜ್ಞತೆ ಹೇಳ್ಬೇಕಾಗತ್ತೆ ನಿಮ್ಗೆ ಹೇಳ್ಬೇಕಂದ್ರೆ. ಯಾಕೆ ಇಷ್ಟೊಂದು ಜನ ಇದಾರೆ ಬಿಜಾಪುರ ಜಿಲ್ಲೆಯಲ್ಲಿ, ಯಾರೂ ಬಂದಿಲ್ಲ. ಇಂಥವ್ರೆಲ್ಲ ನನ್ನ ಹೋರಾಟ ನೋಡಿ ಬರೀ ನಿನ್ನೆ ಅವ್ರಿಗೆ ಡಾ ಶಬೀರ್ ಅವ್ರಿಗೆ ಹೇಳಿದೆ ನಾನು, ಬರೇ ನನ್ನ ಕಡೆ ಯಾರು ಬರ್ತಾರ ಬಿಡ್ತಾರ ನನಗೆ ಗೊತ್ತಿಲ್ರಿ, ನೀವೇನು ಮಾಡ್ತೀರಿ ಬಿಡ್ತೀರಿ ಗೊತ್ತಿಲ್ಲ ಅಂತ ಹೇಳಿದೆ. ಇಲ್ಲ ಸರ್, ನಿಮ್ಮ ಹೋರಾಟ ನೀವು ಮುಂದುವರ್ಸ್ರಿ, ನಾ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರು. ಇಷ್ಟೆಲ್ಲ ಬಂದಿದ್ದಕ್ಕೆ ನಾ ಹೇಳ್ತೀನಿ, ಬಿಜಾಪುರ ಜಿಲ್ಲೆ ಜನರು ಈ ಒಂದು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಇದೆ ಇದು. ಇನ್ನು ಮುಂದಿನ ದಿನಮಾನಗಳಲ್ಲಿ ಹೆಂಗೆ ಸೇರ್ಬೇಕಪ್ಪ ಅಂತಂದ್ರೆ ಬಿಜಾಪುರ ಜಿಲ್ಲೆ ಪೂರ್ತಿ ಸೇರ್ಬೇಕು ಮಂದಿ. ಬಿಜಾಪುರ ಜಿಲ್ಲೆ ನೋಡಿದ್ರೆ ತ್ರೀ ಸೆವೆಂಟಿ ಒನ್ ಜೆ ನೋಡಿದ್ರೆ ಪೂರ್ತಿ ಬಿಜಾಪುರ ತುಂಬ ಜನರು ಕೂಡ್ಬೇಕು. ಆ ವ್ಯವಸ್ಥೆ ಸಿಂಪಲ್ ಆ ವ್ಯವಸ್ಥೆ ಆಗ್ಬೇಕಂತ ಇಷ್ಟ ಹೇಳ್ತೀನಿ ನಿಮ್ಗೆ ಹೇಳ್ಬೇಕಂದ್ರೆ. ಈ ಬಿಜಾಪುರ ಜಿಲ್ಲೆಗೆ ಈ ತ್ರೀ ಸೆವೆಂಟಿ ಒನ್ ಜೆ ಎದಕ್ಕಾಗಿಲ್ಲಪ್ಪ ಇದು? ನಮ್ಮ ಶೈಕ್ಷಣಿಕ ಶೈಕ್ಷಣಿಕವಾಗಲಿ, ನೌಕರಿ ಆಗಲಿ, ಈ ವ್ಯಾಪಾರಸ್ಥರಿಗೆ ಟ್ಯಾಕ್ಸ್ ರಿಬೇಟ್ ಆಗಲಿ, ಇವೆಲ್ಲ ಅನುಕೂಲ ಇದಾವೆ. ಈ ಶಿಕ್ಷಣ ಸಂಸ್ಥೆಗಳು ಏನಾಗ್ಯಾವಪ್ಪ ಅಂತಂದ್ರೆ ಸರ್ಕಾರದಿಂದ ವಂಚಿತ ಆಗತ್ತವೆ. ಇಲ್ಲಿ ಬಿಜಾಪುರ ಜಿಲ್ಲೆಗೆ ಹೆಂಗಾಗಿದೆಪ್ಪ ಅಂದ್ರೆ ಪ್ರೈವೇಟೇಷನ್, ಬರೇ ಪ್ರೈವೇಟೇಷನ್. ಜನರು ಎಲ್ಲಿದ್ರ ರೊಕ್ಕ ತರಬೇಕು? ಈ ವ್ಯಾಪ್ತಿಗೆ ಸೇರ್ಪಡೆ ಆಯ್ತಪ್ಪ ಅಂದ್ರೆ ಜನರು ಫೀಸ್ ಕಟ್ಟೋದು ಕಮ್ಮಿ ಆಗತ್ತೆ, ಆಮ್ಯಾಗ ಉದ್ಯೋಗದಲ್ಲಿ ಬಿಡ್ತವೆ. ಈ ಇದಕ್ಕೆ ನೋಡ್ಬೇಕಂದ್ರೆ ಯುವಕರು ಬಹಳ ಪಾಲ್ಗೊಳ್ಬೇಕಾಗಿತ್ತು. ಯುವಕರ ಸಲುವಾಗಿ ನಾವು ಮಾಡಕತ್ತೇವಿ. ನಿಮ್ಗೆ ಹೇಳ್ಬೇಕಂದ್ರೆ ಈಗ ಈ ದಿವಸ ನಾವೇನ್ ಮಾಡಿದೇವಿ, ನಮಗೇನು ಸಿಗ್ಲಿಲ್ಲ ಹೋಲಿ ಅದು. ಇನ್ನು ಬರುವಂತ ನಮ್ಮ ಮಕ್ಕಳಿಗೆ ಸಿಗಬೇಕು, ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಸಿಗಬೇಕು. ಇಂಥ ವಿಚಾರ ಇಟ್ಕೊಂಡು ನಮ್ಮ ಮುಂದಿನ ಪೀಳಿಗೆಗೆ ಸಿಗ್ಲತ್ತೆ ನಾವು ಇದನ್ನ ಹೋರಾಟ ಮಾಡಕತ್ತೇವೆ. ನಿಮ್ಗೆ ಹೇಳ್ಬೇಕು ಆ ಒಂದು ವಿಚಾರ ಇಟ್ಕೊಂಡು ನಾವು ಮಾಡಕತ್ತಿದ್ದೇವೆ. ಅದು ಜಿಲ್ಲೆಯ ಜನತೆ ಇನ್ನೂ ಹೆಚ್ಚು ಹೆಚ್ಚು ಬರ್ಬೇಕು, ಎಲ್ಲರಿಗೂ ಮುಟ್ಟಿಸ್ಬೇಕಂತ.
ಓಕೆ.